Guys, welcome back to my YouTube channel. ಹೇಗಿದ್ರೆ ಎಲ್ಲರೂ? ಹೋಪ್ ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ನೋಡಿ ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇದು ಮಿರರ್ ಮುಂದೆ ಅಂತ ಅನ್ಕೋಬೋದು. ಹೌದು, ಸೊ ಹೊಸ ಮಿರರ್ ಹಾಕಿದ್ದೀವಿ ಒಂದು ಇಲ್ಲಿ. ಚೆನ್ನಾಗಿದೆ. ಡ್ರೆಸ್ಸಿಂಗ್ ಟೇಬಲ್ ಅಂದರೆ ಟೇಬಲ್ ಅಂತ ಯಾವುದೂ ಇಲ್ಲ. ಸೊ ಇದರಲ್ಲಿ ಯೂಸ್ ಮಾಡ್ತಾ ಇದ್ವಿ. ಸ್ವಲ್ಪ ಇದು ಎತ್ತರ ಆಗುತ್ತೆ, ಹಾಗೆ ಕ್ಲಿಯರ್ ಆಗಿಲ್ಲ. ಅದಕ್ಕೋಸ್ಕರ ಈ ಒಂದು ಮಿರರ್ ತೊಗೊಬಂದ್ವಿ. ತುಂಬ ಚೆನ್ನಾಗಿದೆ. ಸೊ ಇದನ್ನೆಲ್ಲ ಫಿಟ್ ಮಾಡಿದ್ದೀವಿ, ಚೆನ್ನಾಗಿದೆ, ನೈಸ್. ಹಾಗೆ ಮನ್ವಿತಿಗೆ ಇವಾಗ ಬಸ್ಸಣ್ಣ ಅಂತ ಹೋಗ್ತಾ ಇದ್ದೀನಿ. ಅವ ಬರೀತಾನೆ ಇವಾಗ ಎಲ್ಲನೂ. ಗುಡ್ ಬಾಯ್ ಆಗಿದ್ದಾನೆ ಮನ್ವಿತ್ತು. ಅಳ್ಬಾರ್ದು, ಶಿ ಬ್ಯಾಡ್ ಬಾಯ್ ಅಂತಾರೆ. ಹ್ಞೂ ಬಿಡು, ಸಾಕು ಸಾಕು ಬಿಡು. ಓಕೆ, ಮನ್ವಿತಿಗೆ ಓದಿಸ್ಬಿಟ್ಟು ಆ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಈ ಥರ ವ್ಲಾಗು ಪೂರ್ತಿಯಾಗಿ ನೋಡ್ತೀರಾ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ನಿನ್ನೆ ಅಲ್ಲ ಮೊನ್ನೆ ಒಂದು ವ್ಲಾಗಲ್ಲಿ ನಾನು ಹೇಳಿದ್ದೆ ನಿಮಗೆ, ಅದೇ ನನ್ನ ಸ್ಕಿನ್ ಕೇರ್ ಯಾವ ಥರ ಮಾಡ್ತೀನಿ, ಆಮೇಲೆ ಯಾವ ಥರ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ನಾನು ನನ್ನ ಸಾಫ್ಟ್ ಆ್ಯಂಡ್ ಗ್ಲೋ ಗ್ಲಾ ಗ್ಲಾಸಿ ಒಂದು ಗ್ಲೋಯಿಂಗ್ ಫೇಸ್ಗೋಸ್ಕರ ಅಂತ. ಸೊ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡ್ಕೊ ಬನ್ನಿ ಹೋಗಿ, ಆನಂತರ ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆನಾ? ಬನ್ನಿ.
ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಬಂದುಬಿಟ್ಟು ಮುಖನ ಯಾವ ಥರ ಗ್ಲೋಯಿಂಗ್ ಆ್ಯಂಡ್ ಕ್ಲಿಯರ್ ಆಗಿ ಒಂದು ಡಾರ್ಕ್ ಸರ್ಕಲ್ ಇಲ್ದೇ ರಿಂಕಲ್ಸ್ ಇಲ್ದೇ ಯಾವ ಥರ ನಾವು ನಮ್ಮನೆಯಲ್ಲೇ ನಾವು ಏನು ಒಂದು ಎರಡು ಪ್ರಾಡಕ್ಟಿಂದ ಮುಖನ ಚೆನ್ನಾಗಿ ಇಟ್ಕೊಬೋದು ಅಂತ ಇವತ್ತಿನ ವಿಡಿಯೋ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ಒಂದು ಪ್ರಾಡಕ್ಟ್ ಗೊತ್ತಿರ್ಬೋದು, Himalaya neem face wash. So ಇದು ಬಂದುಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದು ಒನ್ ಟೂ ಮಂತ್ಸ್ ಆಯಿತು ಅನಿಸುತ್ತೆ. ಸೊ ನಿಮಗೆಲ್ಲ ನೋಡ್ತಿರ್ಬೋದು, ಸ್ವಲ್ಪ ಖಾಲಿ ಕೂಡ ಆಗಿದೆ ಇದರಲ್ಲಿ. ಅಂದರೆ ಟೂ ಮಂತ್ಸ್ ಆಯಿತು ನಾನು ಯೂಸ್ ಮಾಡ್ತಾ ಇದ್ದಿದ್ದು. ನನ್ನ ಮುಖ ಇವಾಗ ಎಷ್ಟು ಕ್ಲಿಯರಾಗಿ ಎಷ್ಟು ಗ್ಲೋಯಿಂಗಾಗಿ ಕಾಣ್ತಾ ಇದೆ ಅಂತಂದರೆ ನಿಜ ಸೀರಿಯಸ್ಲಿ ಮುಖದ ಮೇಲೆ ಯಾವುದೇ ಥರ ಒಂದು ಡಾರ್ಕ್ ಸರ್ಕಲ್ ಆಗಿರ್ಬೋದು, ಆಮೇಲೆ ಸ್ವಲ್ಪ ರಿಂಕಲ್ಸ್ ಟೈಪ್ ಆದರೆ, ನಂತರ ಏನಾದರೂ ಪಿಂಪಲ್ಸ್, ಓಲ್ಡ್ ಪಿಂಪಲ್ಸ್ ಕಲೆ ಏನಾದರೂ ಇದ್ದರೆ ಸೊ ಅದೆಲ್ಲನೂ ಕ್ಲಿಯರ್ ಆಗುತ್ತೆ. ಆಮೇಲೆ ನೀವು ಏನಾದರೂ ಈಚೆಯಿಂದ ಹೋಗಿ ಬಂದರೆ ಬಿಸಿಲಿಗೆಲ್ಲ ನಿಮ್ಮ ಸ್ಕಿನ್ ಟ್ಯಾನ್ ಆಗಿರುತ್ತೆ, ಸೊ ಅದರಿಂದ ಕೂಡ ಇದು ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಹಿಮಾಲಯ ಪ್ರಾಡಕ್ಟ್ ಬಂದುಬಿಟ್ಟು ಮನ್ವಿತಿಗೆ ಫುಲ್ ಹಿಮಾಲಯ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇರೋದು. ಇವಾಗೆಲ್ಲ ಅವ್ನು ಹುಟ್ಟಿದಾಗಿಂದನೂ ಅದನ್ನೇ ಯೂಸ್ ಮಾಡ್ತಾ ಇರೋದು. ಬಟ್ ನಾನಿದು ಯಾವುದೇ ಥರ ಪ್ರಮೋಷನ್ ವೀಡಿಯೋ ಅಂತ ಮಾಡ್ತಾ ಇಲ್ಲ, ನನಗಿದು ಯೂಸ್ಫುಲ್ ಆಗಿದೆ ನೋಡಿ, ನೀವು ಕೂಡ ಯೂಸ್ ಮಾಡಿ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಯೂಸ್ ಮಾಡೋದು ಬಿಡೋದು ನಿಮ್ಮ ಇಷ್ಟ, ಬೇರೆ ಏನಾದರೂ ನಿಮಗೆ ಅನುಕೂಲ ಆಯಿತು ಅಂತ ಆದರೂ ಕೂಡ ಮಾಡ್ಬೋದು. ಸೊ ಈ ಒಂದು ಪ್ರಾಡಕ್ಟಿಂದನೇ ನೀವು ಸ್ಕಿನ್ ಕೇರ್ ಮಾಡ್ಕೋಬೇಕಂತ ಏನಿಲ್ಲ. ನನಗೆ ಇವಾಗ ಟೈಮ್ ಸಾಕಾಗಲ್ಲ ಅಂತ ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ. ಏನಾದರೂ ಬೇರೆ ಏನಾದರೂ ಮನೇಲೇ ನಾನು ಸ್ಕಿನ್ ಪ್ರೊಟೆಕ್ಟ್ ಮಾಡೋಕ್ಕೆ ಏನಾದರೂ ಮಾಡ್ಕೋಬೋದು ಅಂತ ಹೇಳ್ಬೋದು, ಮಾಡ್ಬೋದು. ಬಟ್ ಅದರಿಂದ ಏನಾಗುತ್ತೆ ಅಂತಂದರೆ ನಂಗೆ ಟೈಮ್ ಸಾಕಾಗಿಲ್ಲ, ಅದಕ್ಕೋಸ್ಕರ ಈ ಒಂದು ನೀಮ್ ಫೇಸ್ ವಾಶ್ನ ಯೂಸ್ ಮಾಡ್ತಾಯಿದ್ದೀನಿ ಹಿಮಾಲಯ ಅವ್ರದ್ದವ್ರದ್ದು. ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಪಾಂಡ್ಸ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಿಮಗೆ ಮಾಯ್ಶ್ಚರೈಸರ್ ಕ್ರೀಮ್ ಅಂತ ಬರುತ್ತೆ, ಅದನ್ನೇ ಯೂಸ್ ಮಾಡಿ. ಇನ್ನೊಂದು ಕೋಲ್ಡ್ ಕ್ರೀಮ್ ಬರುತ್ತೆ, ಅದು ಸ್ವಲ್ಪ ಆಯ್ಲಿ ಆಯ್ಲಿ ಆಗಿರುತ್ತೆ, ಸೊ ಅದನ್ನ ಯೂಸ್ ಮಾಡೋ ಹಾಗಿಲ್ಲ. ಅದು ಕ್ಲೈಮೇಟ್ ಹೇಗಿರುತ್ತೆ, ಮಳೆ ಚಳಿ ಟೈಮಲ್ಲಿ ಮಾತ್ರ ಯೂಸ್ ಮಾಡೋವಂಥದ್ದು. ಈ ಒಂದು ಪ್ರಾಡಕ್ಟ್ ಏನಿದೆ ಪಾಂಡ್ಸ್ ಅವ್ರದ್ದು ತುಂಬ ಚೆನ್ನಾಗಿದೆ. ನಾನು ಇದನ್ನ ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಫಸ್ಟೆಲ್ಲ ನಾನು ಅಂದರೆ ಫೇರ್ ಆ್ಯಂಡ್ ಲವ್ಲಿನ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳ್ಬೋದು. ಸೊ ಅದು ಸ್ವಲ್ಪ ನನಗೆ ರಫ್ ಅನ್ನಿಸ್ತಾ ಇತ್ತು ಸ್ಕಿನ್ನು. ಅದಕ್ಕೋಸ್ಕರ ಈ ಒಂದು ಪ್ರಾಡಕ್ಟ್ನ ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು. ಅಂದರೆ ನಾನು ಟೂ ಮಂತ್ಸ್ ಆಯಿತು ಯೂಸ್ ಮಾಡ್ತಾ ಇದ್ದಿದ್ದು. ಸೊ ಇದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ. ಸಿಕ್ಕಾಪಟ್ಟೆ ನನ್ನ ಒಂದು ಸ್ಕಿನ್ನು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಶೈನಿಂಗ್ ಶೈನಿಂಗ್ ಕಾಣುತ್ತೆ ಅಂತ ನನ್ನ ತಂಗಿರೆಲ್ಲ ಹೇಳ್ತಾಯಿದ್ರು. ಸೊ ಇದೇ ಕಾರಣ ಅಂತ ಹೇಳ್ಬೋದು. ಒಂದು ಹಿಮಾಲಯದಿಂದ, ಹಿಮಾಲಯ ಫೇಸ್ ವಾಶಿಂದ ನಮ್ಮ ಸ್ಕಿನ್ ಟ್ಯಾನ್ ಆಗಿರೋದು ಹೋಗಿದ ಹೋಗೋದಾಗಿರ್ಬೋದು. ಆಮೇಲೆ ನನಗೆ ಈಚೆಯಿಂದ ಬಂದಮೇಲೆ ಅದೇ ಸ್ಕಿನ್ ಟ್ಯಾನ್ ಆಗಿರ್ಬೋದು, ಆಮೇಲೆ ಪಿಂಪಲ್ಸ್, ಓಲ್ಡ್ ಪಿಂಪಲ್ಸ್ ಕಲೆ ಏನಿದೆ ಅದೆಲ್ಲ ನಿವಾರಣೆ ಆಗುತ್ತೆ. ಸೊ ಈ ಒಂದು ಕ್ರೀಮಿಂದ ನಮಗೆ ಮುಖ ಸ್ವಲ್ಪ ಗ್ಲೋ ಆಗಿ ಕಾಣುತ್ತೆ, ಆಮೇಲೆ ಶೈನಿಂಗಾಗಿ ಕಾಣುತ್ತೆ. ಸೊ ಈ ಒಂದು ಪ್ರಾಡಕ್ಟ್ನ ನೀವು ಕೂಡ ಯೂಸ್ ಮಾಡಿ. ಇದು ತುಂಬ ಏನು ಜಾಸ್ತಿ ರೇಟ್ ಏನಿಲ್ಲ, ನನಗೆ ಸಿಕ್ಕಿದ್ದು eighty five rupees small size. ನಿಮಗೆ ಜಾಸ್ತಿ ಬೇಕಾದರೆ ಜಾಸ್ತಿ ರೇಟಿನ ಕೂಡ, ಅಂದರೆ ಕ್ವಾಂಟಿಟಿ ಕೂಡ ಜಾಸ್ತಿ ಸಿಗುತ್ತೆ. ನನಗೆ ಮಾತ್ರ ಈ ಒಂದು ಪ್ರಾಡಕ್ಟು ತುಂಬಾ ಯೂಸ್ಫುಲ್ ಅನ್ನಿಸ್ತು. ತುಂಬಾ ಚೆನ್ನಾಗಿ ನನ್ನ ಸ್ಕಿನ್ ನನಗೆ ಸಖತ್ ಯೂಸ್ ಆಗ್ತಾಯಿದೆ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ನಾನು ಯಾಕೆ ಇದನ್ನು ಯೂಸ್ ಮಾಡಿದೆ ಅಂತ ಹೇಳೋದಾದರೆ, ನನ್ನ ಮುಖದಲ್ಲಿ ಸ್ವಲ್ಪ ಬ್ಲ್ಯಾಕ್ ಹೇರ್ಸ್ ಎಲ್ಲ ಜಾಸ್ತಿ ಇತ್ತು. ಅದು ಸೊ ಅದನ್ನು ಸ್ವಲ್ಪ ನಾನು ರಿಮೂವ್ ಮಾಡಿದ ತಕ್ಷಣ ನನಗೆ ಮುಖದ ಮೇಲೆ ಇಟ್ಟು ಮುಖದ ಮೇಲೆ ಕೈ ಇಟ್ಟರೆ ಸಾಕು, ಸೊ ಫುಲ್ಲು ನನಗೆ ಡ್ರೈ ಅನ್ನಿಸ್ತಾ ಇತ್ತು. ಆ್ಯಂಡ್ ಚಿಕ್ಕ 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 ಪಿಂಪಲ್ ಥರ ಆಗಿಬಿಟ್ಟಿತ್ತು ಮುಖದ ತುಂಬಾ. ಸೊ ಅದಕ್ಕೆ ನಾನು ನೀಮ್ ಫೇಸ್ ವಾಶ್ ಏನಿದೆ ಅದನ್ನು ಮತ್ತು ಈ ಒಂದು ಪ್ರಾಡಕ್ಟ್ನ ಅಂದರೆ ಪಾಂಡ್ಸ್ ಕ್ರೀಮ್ನ ನಾವು ಒಟ್ಟಿಗೆ ತೊಗೊಂಡಿದ್ದು. ಸೊ ಅದನ್ನ ಯೂಸ್ ಮಾಡಿದ ತಕ್ಷಣ ನಂಗೆ ಒಂದು ವಾರದಲ್ಲೇ ನಂಗೆ ಒಳ್ಳೆ ರಿಸಲ್ಟ್ ಗೊತ್ತಾಯಿತು, ಇದು ಸಖತ್ ಯೂಸ್ ಆಗುತ್ತೆ ಅಂತ. ಸೊ ಅದರಿಂದ ನಾನು ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಯೂಸ್ ಮಾಡಿದೆ. ತುಂಬ ಚೆನ್ನಾಗಿದೆ, ನಾನು ಕೂಡ ಸಖತ್ ಇಷ್ಟ ಆಯಿತು. ನೀವು ಕೂಡ ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ನಾನಿಲ್ಲಿ ಅಮ್ಮ ಹೇಳ್ಕೊಟ್ಟಿರೋ ದೊಡ್ಲಿಕಾಯ್ದು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅಮ್ಮ ನಮ್ಮ ಮನೆ ಅಮ್ ನಮ್ಮ ಮಾವನವ್ರದ್ದು ವರ್ಷಾಂತಕ ಇದ್ದಾಗ ಅಮ್ಮ ಮಾಡಿಕೊಟ್ಟಿದ್ರು. ಸಖತ್ ಇಷ್ಟ ಆಗಿತ್ತು ಎಲ್ಲರಿಗೂ. ಅದಕ್ಕೆ ನಾನು ಇವಾಗ ಅಮ್ಮನ ಕೇಳಿಬಿಟ್ಟೆ ಮಾಡ್ತಾಯಿದ್ದೀನಿ. ಇದರದ್ದು ರೆಸಿಪಿ ಬೇಕಂದರೆ ನೆಕ್ಸ್ಟ್ ಟೈಮ್ ಏನಾದರೂ ಮಾಡುವಾಗ ನಾನು ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಇವಾಗ ನಿಮಗೆ ನಾನು ಆಲ್ರೆಡಿ ಮಾಡಾಗಿದೆ, ಅವಾಗ ಶೇರ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಏನಾದರೂ ಬೇಕಂತ ಅಂದರೆ ನಾನು ಡೆಫಿನೆಟ್ಲಿ ನಾನು ಇದು ರೆಸಿಪಿನ ಶೇರ್ ಮಾಡ್ತೀನಿ. ಊಟಕ್ಕೆ ಅನ್ನ ಮೊಸರು, ಅನ್ನ ಅಂದರೆ ಮೊಸರನ್ನ ಜೊತೆ ಆಗಿರ್ಬೋದು, ರೈಸ್ ಸಾಂಬಾರು ಜೊತೆ ಆಗಿರ್ಬೋದು, ತುಂಬ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ಸಖತ್ತಾಗಿರುತ್ತೆ. ಸೊ ಒಂದ್ಸರಿ ಮಾಡ್ಕೊಳ್ಳಿ, ನಾನು ನೆಕ್ಸ್ಟ್ ಟೈಮು ರೆಸಿಪಿನ ಶೇರ್ ಮಾಡ್ತೀನಿ. ಆವಾಗ ನಿಮಗೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಇದು ಅಂತ ಹೇಳ್ಬಿಟ್ಟು. ನಿಂಬೆಹಣ್ಣಿಂದ ಆಗಿರ್ಬೋದು, ಆಮೇಲೆ ನಮ್ಮಮ್ಮ ಸ್ವಲ್ಪ ಉಪ್ಪಿನಕಾಯಿ ಮಾಡೋದ್ರೆಲ್ಲ ತುಂಬ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಸೊ ಕೆಲವು ಜನ ಅಮ್ಮನ ಕಡೆನೇ ಉಪ್ಪಿನಕಾಯಿ ಎಲ್ಲ ಹಾಕ್ಸ್ಕೊಂಡು ಹೋಗ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಮಾವಿನಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಆಮೇಲೆ ಮಿಡಿ ಉಪ್ಪಿನಕಾಯಿ ಆಗಿರ್ಬೋದು, ಈ ಥರ, ಆಮೇಲೆ ನೆಲ್ಲಿಕಾಯಿ, ಊರ ಕಡೆ ನೆಲ್ಲಿಕಾಯಿ ಸಿಗುತ್ತಲ್ಲ ಆ ನೆಲ್ಲಿಕಾಯಿ ಉಪ್ಪಿನಕಾಯಿ, ಆಮೇಲೆ ಈ ಈ ಒಂದು ಕಹಿ ನೆಲ್ಲಿಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಆಮೇಲೆ ಈ ದೊಡ್ಲಿಕಾಯಿ ಉಪ್ಪಿನಕಾಯಿ, ನಿಂಬೆಹಣ್ಣಿನ ಉಪ್ಪಿನಕಾಯಿ, ಸುಮಾರು ಉಪ್ಪಿನಕಾಯಿ ರೆಸಿಪೀಸ್ ಇದೆ. ಸೊ ಅದನ್ನು ನೆಕ್ಸ್ಟ್ ಟೈಮ್ ನಾನು ಈ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ.
ನಿಮಗೆಲ್ಲ ನನ್ನ ತಮ್ನೇಲ್ ಮತ್ತು ಟೈಟಲ್ ನೋಡೋ ಗೊತ್ತಾಗಿರ್ಬೋದು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತ. ಸೊ ನಾನು ಮಾಡಿರೋ ತಪ್ಪುಗಳನ್ನ ಯಾವತ್ತೂ ಯಾರು ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಾನು ಇವಾಗ Safar ಆಗ್ತಾ ಇರೋದು ನಿಜ, ಸೀರಿಯಸ್ಲಿ ಯಾರಿಗೂ ಹೇಳಿದ್ರೆ ಅದು ಅರ್ಥ ಆಗಲ್ಲ, ಅದು ಅನುಭವಿಸ್ತರಿಗೆ ಗೊತ್ತು. ಸೊ ಏನಂತ ಅಂದರೆ ನನ್ನ ಹೆಲ್ತು ಇಶ್ಯೂಸ್ ಯಾಕೆ ಈಗಾಯಿತು ಅಂತ ಅಂದರೆ, ಸ್ವಲ್ಪ ನಾನು ಒಂದು ಇಯರ್ ಬ್ಯಾಕು ತುಂಬ ತೆಳುವಿದ್ದೆ, ತುಂಬ ವೀಕ್ ಇದ್ದೆ. ಅಂದರೆ ವೀಕ್ನೆಸ್ ಇರಲಿಲ್ಲ, ವೀಕ್ ಆಗಿದ್ದೆ ಅಷ್ಟೇ. ಅದಕ್ಕೋಸ್ಕರ ಅವಾಗ ನಾನು ತುಂಬ ಹೆಲ್ದಿಯಾಗಿದ್ದೆ, ಸ್ಟ್ರಾಂಗ್ ಇದ್ದೆ, ಸ್ಟ್ರೆಂತ್ ಚೆನ್ನಾಗಿತ್ತು. ಸೊ ಏನು ಬೇಕಾದ್ರೆ ಕೆಲಸ ಮಾಡ್ಬೋದಿತ್ತು, ಎಷ್ಟಾರು ಬಟ್ಟೆ ತೊಳಿಬೋದಿತ್ತು. ಸೊ ಆ ಥರ ಅಂದರೆ ಮನೆ ಕೆಲಸನೇ ಆಗಿರ್ಬೋದು, ಎಷ್ಟಾರು ಮಾಡು ನೀನು, ನನಗೆ ಯಾವುದೇ ಥರ ಟಯರ್ಡ್ ಆಗಿರ್ಬೋದು, ಯಾವುದೇ ಥರ ಸುಸ್ತಾಗಿರ್ಬೋದು, ಏನೂ ಆಗ್ತಿರ್ಲಿಲ್ಲ. ಬಟ್ ಅದೇನಾಯಿತು, ಸಡನ್ನಾಗಿ ನನ್ನ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಾನು ಸ್ವಲ್ಪ ದಪ್ಪ ಆದೆ. ಅದು ಆಗಿದ್ದಕ್ಕೂ ಮೇನ್ ರೀಸನ್ ಅಂತಂದರೆ P C O D problem ಇದೆ ಅಂತ ಲಾಸ್ಟ್ ಟೈಮೇ ಹೇಳಿದ್ದೆ ನಿಮಗೆ ನಾನು. ಪಿ ಸಿ ಒ ಡಿ ಯಾಕೆ ಬರುತ್ತೆ ಅಂತ ಕೇಳೋದಾದರೆ, ನನ್ನ ಒಂದು ಏನು ದಿನಚರಿ ಯಾವ ಥರ ಇತ್ತು, ನಾನೊಂದು ಯಾವ ಥರ ಅಂದರೆ ದಿನ ಹೇಗಿರುತ್ತೆ, ಹೇಗಿತ್ತು ನಂದು, ಅದರಿಂದ ಯಾವ ಥರ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದಾದರೆ, ಕೆಲಸಗಳನ್ನೆಲ್ಲ ಮಾಮೂಲಿ ಯಾವಾಗೆಲ್ಲ ಹೇಗೆ ಮಾಡ್ತಿದ್ದೆ ಸೊ ಅದೇ ಥರ ಮಾಡ್ತಾಯಿದ್ದೆ. ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂದೆ ಅಂತ ಹೇಳ್ಬೋದು. ಸ್ವೀಟ್ ಅತ್ ಇತ್ತೀಚೆಗೆ ಅಂದರೆ ಇತ್ತೀಚೆಗೆ ಅಂದರೆ ಒನ್ ಇಯರ್ ಬ್ಯಾಕ್ ಅಂದರೆ ದಪ್ಪ ಆಗೋದಕ್ಕೆ ಏನು ಕಾರಣ, ಪಿ ಸಿ ಒ ಡಿ ಯಾವುದರಿಂದ ಸ್ಟಾರ್ಟ್ ಆಯಿತು, ಅದರಿಂದ ಏನಂತ ಅಂದರೆ ಸ್ವಲ್ಪ ನಮ್ಮದು ಫ್ಯಾಮಿಲಿ ಪ್ಲ್ಯಾನಿಂಗ್ ಅಂತ ಬಂದರೆ ಅದರಿಂದ ದಪ್ಪ ಆದೆ ಅಂತ ಅಂದರೆ ನೋ ಪ್ರಾಬ್ಲಮ್, ಅದು ಅದರಿಂದ ಏನೂ ಪ್ರಾಬ್ಲಮ್ ಇಲ್ಲ ನನಗೆ. ಸೊ ಅದರಿಂದ ಏನಿಲ್ಲ. ಸೊ ಅದು ಬಿಟ್ಟರೆ ನನ್ನ ಒಂದು ಫುಡ್ಡು ಅಂದರೆ ಅದರಿಂದ ಆಗಿರ್ಬೋದು, ಫುಡ್ಡಿಂದ ಆಗಿರ್ಬೋದು. ಆಮೇಲೆ ನೀರು ಚೆನ್ನಾಗಿ ಕುಡಿತಿರ್ಲಿಲ್ಲ. ಮೇನ್ ರೀಸನ್ ಸ್ವೀಟ್ ಜಾಸ್ತಿ ತಿಂದಿದ್ದು ನಾನು, ಸ್ವೀಟ್ ಸಿಕ್ಕಾಪಟ್ಟೆ ತಿಂತಾ ಇದ್ದೆ. ಸೊ ಇತ್ತೀಚೆಗೆ ಅನಿಸ್ಬಿಟ್ಟಿತ್ತು ನನಗೆ, ಯಾಕೆ ಇಷ್ಟೊಂದು ಸ್ವೀಟ್ ತಿಂತಾ ಇದ್ದೀನಿ ಅಂತ. ಸ್ವೀಟಿಂದ ಜಾಸ್ತಿ ವೇಟ್ ಗೇನ್ ಆಗೇ ಆಗ್ತಾರೆ. ಸೊ ನಂತರ ಸ್ವಲ್ಪ ಜಂಕ್ಸ್ ಫುಡ್ ಅಂದರೆ ಈಚೆ ಕಡೆ ಫುಡ್ ಜಾಸ್ತಿ ಅಂದರೆ ಜಾಸ್ತಿನೇ ತಿನ್ನಬೇಕಾಯ್ತು. ಆದರೆ ಏನು ತಿನ್ನಬೇಕು ಅಂತ ಅನಿಸಿಲ್ಲ ಅಂತ ಅಂದ್ರೂ ಏನೋ ಗೊತ್ತಿಲ್ಲ, ಆ ಟೈಮಲ್ಲಿ ಸಿಕ್ಕಾಪಟ್ಟೆ ತಿಂದಿದ್ದು. ಆಮೇಲೆ ಮೇನ್ ರೀಸನ್ ಅಂತ ಅಂದರೆ ಮಧ್ಯಾಹ್ನ ಟೈಮ್ ಮಲಗಿದ್ದು. ಮಧ್ಯಾಹ್ನ ಟೈಮ್ ಮನ್ವಿತನ ಮಲಗ್ಸಕ್ಕಂತ ನಾನು ಮಲಗಿಬಿಟ್ರೆ ನನಗೆ ಹಂಗೆ ನಿದ್ದೆ ತೊಗ್ಬಿಟ್ಟು ನಾನು ಹಂಗೆ ಮಲಗಿಬಿಡ್ತಿದ್ದೆ. ಒಂದು ಟೂ ಅವರ್ ತ್ರೀ ಅವರ್ ಹೇಳ್ತಾನೆ ಇರಲಿಲ್ಲ. ಸೊ ಆ ಥರ ಊಟ ಮಾಡಿಬಿಟ್ಟು ಮಲಗೋದು, ಆಮೇಲೆ ಕರೆಕ್ಟಾಗಿ ನೀರು ಕುಡಿದೇ ಇರ್ಬೋದು, ಆಮೇಲೆ ಜಾಗಿಂಗ್ ಎಕ್ಸಸೈಸ್ ಯಾವುದೂ ಇರಲಿಲ್ಲ ಆಗಿತ್ತು. ಆಮೇಲೆ ಮನ್ವಿತನ ಬ್ರೆಸ್ಟ್ ಫೀಡಿಂಗ್ ಯಾವಾಗ ನಿಲ್ಲಿಸಿದ್ದೆ ನಾನು, ಅವಾಗಿಂದ ಸ್ವಲ್ಪ ದಪ್ಪ ಆಗಿದ್ದೀನಿ. ಎಲ್ಲ ದಪ್ಪ ಆಗಿದ್ದಕ್ಕೆ ಏನು ಕಾರಣ ಅಂತ ಅಂದರೆ ಇದೊಂದು ಮೇನ್ ರೀಸನ್ ಅಂತ ಹೇಳ್ಬೋದು. ದಪ್ಪ ಆಗಿದ್ದು ಇದೇ ಕಾರಣದಿಂದ ನಾನು ಮನ್ವಿತನ ಬ್ರೆಸ್ಟ್ ಫೀಡಿಂಗ್ ಯಾವಾಗ ನಿಲ್ಲಿಸಿದ್ನಲ್ಲ ಸ್ವಲ್ಪ ನಾನು ವೇಟ್ ಗೇನ್ ಆಗ್ತಾ ಇದ್ದೆ. ಸೊ ಅದರಿಂದ ನನ್ನ ಒಂದು ಅದೇ ಇವಾಗ ಜಂಕ್ಸ್ ಫುಡ್ ತಿನ್ನೋದಾಗಿರ್ಬೋದು, ಸ್ವೀಟ್ ಜಾಸ್ತಿ ತಿನ್ನೋದಾಗಿರ್ಬೋದು, ನೀರು ಜಾಸ್ತಿ ಕುಡಿದೇ ಇರ್ಬೋದು, ಆಮೇಲೆ ವಾಕಿಂಗ್ ಇಲ್ಲದೇ ಇರ್ಬೋದು. ಅವಾಗೆಲ್ಲ ನಾವು ಸುಮಾರು ಒಂದು ಗೌರವನಗರ ಅಂತ ಅಂದರೆ ಇವಾಗ ಟೂ ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿ ತನಕ ನಾನು ಹಸ್ಬೆಂಡ್ ಇಬ್ಬರೂ ವಾಕ್ ಮಾಡ್ತಾ ಇದ್ವಿ. ಮನ್ವಿತನ ಎತ್ಕೊಂಡು, ಅವ ಚಿಕ್ಕವನಿದ್ದ ಅವನು, ಅವನು ಎತ್ಕೊಂಡು ವಾಕೆಲ್ಲ ಮಾಡ್ತಾ ಇದ್ವಿ. ಬಟ್ ಇತ್ತೀಚೆಗೆ ವಾಕ್ ಇಲ್ಲ, ಏನಿಲ್ಲ. ಸೊ ಆ ಥರ ಲೇಜಿ ಥರ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಊಟ ಮಾಡಿದ ತಕ್ಷಣ ಮನ್ವಿತನ ಕರ್ಕೊಂಡು ಮಲಗಿಬಿಡೋದಾಗಿರ್ಬೋದು. ಇದರಿಂದ ನನಗೆ ಮೇನ್ ಆಗಿ P C O D problem start ಆಯಿತು. ಆಮೇಲೆ ಇದರಿಂದ ಏನಾಗುತ್ತೆ ಪಿ ಸಿ ಒ ಡಿ ಅಂತ ಅಂದರೆ,
ನಮ್ಮ ಡೈಲಿ ಅಂದರೆ ಸಾರಿ ಮಂತ್ಲಿ ಡೇಟ್ ಕರೆಕ್ಟಾಗಿ ಆಗದೆ ಇರೋ, ಪೀರಿಯಡ್ ಕರೆಕ್ಟಾಗಿ ಆಗದೆ ಇರೋದು. ಇವಾಗ ಹತ್ತನೇ ತಾರೀಕು ಇತ್ತು ಅಂತ ಅಂದರೆ ಇಪ್ಪತ್ತೈದಕ್ಕೆ ಆಗೋದು, ಅಂದರೆ ಒಂದು ತಿಂಗಳು ಒಂದು ತಿಂಗಳೇ ಎಕ್ಸ್ಪೋರ್ಟ್ ಆಗೋದು, ಅಂದರೆ ಪೋಸ್ಟ್ಪೋನ್ ಆಗೋದು, ಹತ್ತು ದಿನ ಪೋಸ್ಟ್ಪೋನ್ ಆಗೋದು, ಐದು ದಿನ ಪೋ ಐದು ದಿನ ಆದರೆ ನೋ ಪ್ರಾಬ್ಲಮ್, ಏನು ತೊಂದರೆ ಇಲ್ಲ. ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ಈ ಥರ ಪೋಸ್ಟ್ಪೋನ್ ಆಗ್ತಾ ಆಗ್ತಾ ಇವಾಗ ಎರಡು ತಿಂಗ್ಳಿಗೆ ಬಂದು ನಿಂತ್ಕೊಂಡಿದೆ. ಸೊ ಡಾಕ್ಟ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ ಅಂತ ಅಂದರೆ, ನೀವು ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು, ಚೆನ್ನಾಗಿ ನೀರು ಕುಡಿಬೇಕು ಅಂತ ಹೇಳೋದು ಬಿಟ್ಟರೆ ಚೆನ್ನಾಗಿ ವಾಕ್ ಮಾಡಬೇಕು ಅಂತ ಮೇನ್ ಆಗಿ ಹೇಳ್ತಾರೆ. ಸೊ ನಾವು ಒಂದೊಂದು ಟೈಮ್ ಹೋಗ್ತೀನಿ ವಾಕಿಂಗ್, ಹೋಗೇ ಹೋಗ್ತೀನಿ ಸಂಜೆ ಟೈಮಲ್ಲಿ. ಒಂದೊಂದು ಟೈಮ್ ಏನಾದರೂ ಸ್ಟಿಚಿಂಗ್ ಬಂತು ಅಂದರೆ ಅದು ಕೂತ್ಕೊಳ್ತೀನಿ. ಇನ್ನು ಅಂದರೆ ಅಡುಗೆ ಏನಾದರೂ ಮಾಡೋದಿದ್ರೆ ಅದು ಮಾಡ್ತಾ ಇರ್ತೀನಿ. ಟೈಮ್ ಸಾಕಾಗಲ್ಲ ನನಗೆ. ಮಾರ್ನಿಂಗ್ ಟೈಮ್ ಎದ್ದೊಳಕ್ಕೆ ಇವಾಗದು ಚಳಿ ಸ್ಟಾರ್ಟು. ಮಾರ್ನಿಂಗ್ ಎದ್ದು ಬೆಳಗ್ಗೆ ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡೋಷ್ರೊಳಗೆ ನಂಗೆ ಟೈಮೇ ಆಗೋಗುತ್ತೆ. ಇನ್ನು ಎಷ್ಟು ಬೇಗ ಹೇಳ್ಬೇಕು, ಇನ್ನು ನಾಲ್ಕು ಗಂಟೆಗೆ ಹೇಳ್ಬೇಕಷ್ಟೆ. ಡೈಲಿ ನಾಲ್ಕು ಗಂಟೆಗೆ ಹೇಳಕತ್ರೆ ನಿದ್ದೆ ಆಗಲ್ಲ. ಮಲಗದು ಇವ್ ಇವ್ನು ಮಲಗ ಹನ್ನೆರಡು ಗಂಟೆ ಆಗುತ್ತೆ. ನಾನು ಇವ್ನು ಕರ್ಕೊಂಡು ಮಲಗಿ ಹನ್ನೆರಡು ಗಂಟೆ ಅಂದರೆ ನಾಲ್ಕು ಅವರ್ ನಿದ್ದೆ. ಯಾರು ಮಾಡ್ತಾರೆ ನಾಲ್ಕು ಅವರ್ ನಿದ್ದೆನ? ಅಂದರೆ ಹನ್ನೆರಡು, ಒಂದು, ಎರಡು, ಮೂರು, ನಾಲ್ಕು ಗಂಟೆ ತನಕ ಮಾತ್ರ ನಿದ್ದೆ ಮಾಡಬೇಕು. ಈ ನಾಲ್ಕು ಗಂಟೆಗೆ ಎದ್ದು ಒನ್ ಅವರ್ ಎಕ್ಸಸೈಸ್ ಮಾಡಿಬಿಟ್ಟು ಐದು ಗಂಟೆಗೆ ಬಂದು ಮತ್ತೆ ನಾನು ಅಡುಗೆ ಮಾಡ್ಬೇಕಂತ ಅಂದರೆ ನನಗೂ ಕೂಡ ಮನುಷ್ಯಳು, ನಾನು ಕೂಡ ನನಗೆ ಕೂಡ ಒಂದು ಸ್ವಲ್ಪ ರೆಸ್ಟ್ ಅನ್ನೋದು ಬೇಕು. ಸೊ ಇದ್ರ ಈ ಕಾರಣದಿಂದ ನಾನು ಸ್ವಲ್ಪ ವಾಕಿಂಗು ಕೂಡ ಡಿಸ್ಕಂಟಿನ್ಯೂ ಆಗ್ತಾ ಇದೆ. ಒಂದು ನಾಲ್ಕು ದಿನ ಹೋದರೆ ಎರಡು ದಿನ ಬಿಡು, ಈ ಥರ ಆಗ್ತಾ ಇದೆ. ಸೊ ಅದರಿಂದ ಕೂಡ ನನಗೆ ಸ್ವಲ್ಪ ತುಂಬಾ ಹೆಲ್ತ್ ಪ್ರಾಬ್ಲಮ್ ಆಗ್ತಾ ಇದೆ ಇತ್ತೀಚೆಗೆ ಅಂತ ಹೇಳ್ಬೋದು. ಇವಾಗ ನೋಡಿ, ಮಂತ್ಲಿ ಪೀರಿಯಡ್ ಬಂದ್ಬಿಟ್ಟು ಟೂ ಮಂತ್ಸ್ ಆದರೂ ಆಗಲ್ಲ. ಸೊ ಈ ಥರ ಅದೇನಪ್ಪ ಹೆಣ್ಮಕ್ಳಾಗಿ ಹುಟ್ಟಲೇಬಾರ್ದ ಅನ್ಸ್ಬಿಡುತ್ತೆ. ಕೆಲವೊಂದಿಷ್ಟು ನಾವು ಅದೆಲ್ಲ ಎಲ್ಲರಿಗೂ ಇರೋದೆ, ಪಿ ಸಿ ಡಿ ಪ್ರಾಬ್ಲಮ್ ಆಗಿರ್ಬೋದು, ಥೈರಾಯ್ಡ್ ಆಗಿರ್ಬೋದು, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಲೇಡೀಸಿಗೆ ಇದ್ದೇ ಇರುತ್ತೆ. ಮೇನಾಗಿ ಹಾರ್ಮೋನ್ ಹಾರ್ಮೋನ್ ಬ್ಯಾಲೆನ್ಸಿಂದ ಈ ಥರ ಆಗ್ತಿರುತ್ತೆ. ಬಟ್ ಆದ್ರೂ Safar ಆಗೋದು ನಾವೇ ಅಲ್ವಾ. ಸಿಕ್ಕಾಪಟ್ಟೆ ನಾನಂತೂ ಯಾಕಾರು ದಪ್ಪ ಆದ್ನು, ಯಾಕಾರು ಈ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಯ್ತು ಅನ್ಸ್ಬಿಟ್ಟಿದೆ. ಫಸ್ಟೆಲ್ಲ ನಾನು ವೀಕ್ ಆಗಿದ್ರು ಪರವಾಗಿಲ್ಲ, ಎಷ್ಟು ಸ್ಟ್ರೆಂತ್ ಆಗಿ ಎಷ್ಟು ಆರೋಗ್ಯವಾಗಿದ್ದೆ ಅಂತಂದರೆ ಎಷ್ಟಾರು ದೂರ ನಡಿಬೋದು, ಅಷ್ಟು ಚೆನ್ನಾಗಿದೆ. ಇವಾಗ ಸ್ವಲ್ಪ ದೂರ ನಡೆದ್ರೆ ಸಾಕು, ಆ ಬಸ್ ಸ್ಟ್ಯಾಂಡಿಂದ ಇಳ್ಕೊಂಡು ಬಾಬಾ ದೇವಸ್ಥಾನಕ್ಕೆ ಹೋಗೋಕ್ಕೂ ಆಗಲ್ಲ ನನಗೆ, ಅಷ್ಟೊಂದು ಟಯರ್ಡ್ ಆಗ್ಬಿಡುತ್ತೆ. ಅದರಲ್ಲೂ ಇವನು ಇವಾಗ ಇವು ಸ್ವಲ್ಪ ನಡೀತಿದ್ದಾನೆ. ಅವಾಗಂತೂ ಒಂದು ಎರಡು ಮೂರು ತಿಂಗಳಿಂದ ಬರೀ ಎತ್ಕೊಬೇಕಿತ್ತು ಇವನ್ನ, ಬರೀ ಎತ್ಕೊಬೇಕು, ಎತ್ಕೊಂಡೇ ಓಡಾಡ್ಬೇಕು ಎಲ್ಲಿ ಹೋಗೋದಿದ್ರು. ಸೊ ಈ ಥರ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಡೋದು. ರಾತ್ರಿ ಹಿಂಗೆ ತಲೆ ಹಿಂಗೆ ಕೊಡೋದಕ್ಕೂ ನಿದ್ದೆ ಸ್ಟಾರ್ಟ್ ಆಗ್ಬಿಡುದು, ಅಷ್ಟು ಟಯರ್ಡ್ ಅನಿಸ್ತು ಅನಿಸ್ತಾ ಇರ್ತಿತ್ತು. ಆಮೇಲೆ ನನಗೆ ಮೇನಾಗಿ ಈ P C O D problem start ಆದಾಗಿಂದ ನನಗೆ ಲೆಗ್ ಪೇನ್ ಸಿಕ್ಕಾಪಟ್ಟೆ. ಕೆಲಸ ಮಾಡು ಬಿಡು, ಕಾಲು ನೋವು ಅಂತ ಅಂದರೆ ಕಾಲ್ ಮೇಲೆ ಏನಾದ್ರು ಹಾಕೊಂಡು ಮಲಗಬೇಕೇನಪ್ಪ ಅನ್ಸ್ಬಿಡುತ್ತೆ, ಏನಾದರೂ ಕಲ್ಲೇನಾದರೂ ಎತ್ತಾಕೊಂಡ್ಬಿಡ್ಲಾ ಅನ್ಸ್ಬಿಡುತ್ತೆ, ಅಷ್ಟೊಂದು ಲೆಗ್ ಪೇನು. ಆಮೇಲೆ ಇತ್ತೀಚೆಗೆ ನನಗೆ ಹಿಂದ್ಗಡೆ ಬ್ಯಾಕ್ ಪೇನ್, ಬೆನ್ನು ನೋವು ಬರ್ತಾ ಇದೆ. ಸೊ ಒಂದಲ್ಲ ಎರಡಲ್ಲ ಗುರು ನನ್ನ ಪ್ರಾಬ್ಲಮ್ಸು ಹೇಳಕ್ ಹೋದ್ರೆ ಒಂದು ರಾಶಿ ಇರುತ್ತೆ. ಸೊ ಅದು ಅನ್ಭವಿಸ್ತರಿಗೆ ಮಾತ್ರ ಗೊತ್ತು, ಲೇಡೀಸ್ ಎಷ್ಟು ಜನ Safar ಆಗ್ತಾ ಇದಾರೆ ಅಂತ ಲೇಡೀಸಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಏನೇನಾಗುತ್ತಪ್ಪ ಅಂತ ಹೇಳಿ, ಮದ್ವೆಗೂ ಮುಂಚೆ ಎಲ್ಲ ಆರಾಮಿರುತ್ತೆ, ಮದುವೆಗೆ ಯಾವಾಗ ಆಯಿತು, ಒಂದು ಮಗು ಯಾವಾಗ ಆಯಿತು, ಮುಗೀತಷ್ಟೇ. ಮದುವೆ ಆದ್ಮೇಲೆ ಒಂದು ಮಗು ಆದ್ಮೇಲೆ ಉಪ್ಪೆ ಅಂತ ಹೇಳ್ತಾರೆ. ಸೊ ಸೀರಿಯಸ್ಲಿ ನಿಜ.
ಅದು ಅನುಭವಿಸೋರಿಗೆ ಗೊತ್ತು. ಸೊ ನಾನಿವಾಗ ಅನುಭವಿಸ್ತಾ ಇದ್ದೀನಿ. ಬಟ್ ಅದೇನು ಹೇಳ್ಕೊಳ್ತಾ ಹೋದರೆ ಎಲ್ಲರಿಗೂ ಇರೋದೆ, ಲೇಡೀಸ್ಗೆ ಎಲ್ಲರಿಗೂ ಅಂತಂದರೆ ಕೆಲವು ಜನರಿಗೆ ಈ ಥರ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಪಾಪ ಅವ್ರು ಹೇಳ್ಕೊಳ್ಳಲ್ಲ ಬಿಡಿ, ನೆಗ್ಲೆಕ್ಟ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ನಮ್ಮ ಅಮ್ಮಂದಿರೆಲ್ಲ ಅವಾಗ ಹೇಗಿದ್ರು ಅಂತ ನಂಗೆ ಇವಾಗ ಅನಿಸ್ತಾ ಇದೆ. ಪಾಪ ಆದ್ರೂ ಅವರು ಎಲ್ಲದೂ ಮಾಡಲೇಬೇಕು. ಇವತ್ತು ನಾನು ಏನು ಮಾಡಿಲ್ಲ ಅಂದರೆ ನನ್ನ ಹಸ್ಬೆಂಡ್ ಏನೋ ಇಡ್ಲಿ ತಂದ್ಕೊಟ್ಟು ಅವರು ತೊಗೊಂಡು ಹೋಗ್ತಿರ್ತಾರೆ. ಸೊ ಇವಾಗಾದ್ರೂ ಪರವಾಗಿಲ್ಲ. ಅಮ್ಮಂದಿರೆಲ್ಲ ಹೆಂಗೆ ಮಾಡ್ತಾಯಿದ್ರು ಅವಾಗ, ನಮ್ಮನ್ನೆಲ್ಲ ಇಟ್ಕೊಂಡು. ಅಬ್ಬಾ ಮೂರು ಮೂರು ಮಕ್ಕಳು, ನಂಗೆ ಒಂದು ಮಗುಗೆ ಸಾಕಾಗೋಯ್ತು. ಇವಾಗ ಮೂರು ಮೂರು ಮಕ್ಳು ಇಟ್ಕೊಂಡು ಹೆಂಗೆ ಮಾಡ್ತಾ ಇದ್ರಪ್ಪ ಅನ್ಸ್ಬಿಡುತ್ತೆ. ಸೊ ಮೇನಾಗಿ ಒಂದು ದಪ್ಪ ಆಗಬಾರ್ದು, ಫಿಟ್ನೆಸ್ ಆಗಿರ್ಬೇಕು. ದಪ್ಪ ಆದರೂ ಫಿಟ್ ಆಗಿರಬೇಕು. ಇನ್ನೊಂದು ಜಾಸ್ತಿ ಈ ಥರ P C O D problem ಅದು ಇದು ಸುಡುಗಾಡೆಲ್ಲ ಇರಬಾರ್ದು. <laughs> ಮೇನಾಗಿ ನಂಗೆ ಸೀರಿಯಸ್ಲಿ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ, ಪಿ ಸಿ ಒ ಡಿ ಯಾಕಾರ ಬಂತಪ್ಪ ನನಗೆ ಅಂತ. ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಇದೆ ಅಂತ ಹೇಳಿದರು. ಸೊ ಅದು ವಾಕ್ ಮಾಡಿ ಅದು ನಿವಾರಣೆ ಅಂದರೆ ಸಾಲ್ವ್ ಆಗುತ್ತೆ ಅಂತ ಹೇಳಿದರು. ಬಟ್ ಯಾವಾಗ ಹೋಗಬೇಕು, ನನಗೆ ಏನು ಮಾಡಬೇಕು ಅಂದ್ರೆ ಮೆಡಿಸನ್ ಬೇಡ ಅದಕ್ಕೆ, ಇವಾಗ ವಾಕ್ ಮಾಡಿ ಕಂಪ್ಲೀಟ್ ಸ್ವಲ್ಪ ಇದೆ ಕಂಪ್ಲೀಟಾಗಿ ಹೋಗುತ್ತೆ ಅಂತ. ಇವಾಗ ನನಗನ್ಸಿದ್ದು ಜಾಸ್ತಿ ಆಗಿದೆ ಅಂತ. ಯಾಕಂದರೆ ಲಾಸ್ಟ್ ಮಂತು ನನ್ನ ಪೀರಿಯಡ್ ಟೈಮ್ ಅಂದ್ಬಿಟ್ಟು ಹತ್ತು ದಿನ ಜಾಸ್ತಿ ಆಗಿತ್ತು. ಈ ಸರಿದು ಒಂದು ತಿಂಗಳೇ, ಅಂದರೆ ಎರಡು ತಿಂಗಳಿಗೆ ಒನ್ ಟೈಮ್ ಈ ಥರ ಆಗೋದು, ಎರಡು ತಿಂಗಳಾಗೋಯ್ತು. ಸೊ ಇನ್ನು <laughs> ಪೀರಿಯಡ್ ಡೇಟೇ ಇನ್ನೂ ಬಂದಿಲ್ಲ ನನಗೆ. ಸೊ ಆ ಥರ ಆಗ್ಬಿಟ್ಟಿದೆ. ಸೊ ಹೇಳಿ ಹೇಳಕ್ಕೆ ಹೋದರೆ ಏನೋ ಒಂಥರ ಅನಿಸ್ಬಿಡುತ್ತೆ. ಬಟ್ ಲೇಡೀಸ್ ಪ್ರಾಬ್ಲಮ್ ಲೇಡೀಸಿಗೆ ಅಷ್ಟೇ ಗೊತ್ತು. ಸೊ ನೀವು ಕೂಡ ಆದಷ್ಟು ಟೆಸ್ಟ್ ಮಾಡ್ತಾಯಿರಿ. ನಿಮಗೆ ಪೀರಿಯಡ್ ಏನಾದರೂ ಮುಂದೆ ಹೋಯಿತು, ಎಂಟು ದಿನ ಮುಂದೋಯ್ತು, ಹದಿನೈದು ದಿನ ಮುಂದೋಯ್ತು ಅಂತಂದರೆ ದಯವಿಟ್ಟು ಹೋಗಿ ಒಂದು ಟೆಸ್ಟ್ ಮಾಡಿಸಿ. P C O D test ಮಾಡ್ತಾರೆ ಸಪ್ರೇಟಾಗಿ ಅದರದ್ದು. ಆಮೇಲೆ ಹೆಲ್ತ್ ಚೆಕಪ್ ಮಾಡಿಸ್ಕೊಳ್ತಾ ಇರಿ. ಏನಾದರೂ ಪ್ರಾಬ್ಲಮ್ ಇದ್ದರೆ ಗೊತ್ತಾಗುತ್ತೆ, ಅದಕ್ಕೆ ಸಾಲ್ವ್ ತೊಗೋಬೋದು. ದೊಡ್ಡದಾಗ್ಬಿಟ್ರೆ ನೋಡಿ ಈಗ ಅನುಭವಿಸ್ತಾ ಇದ್ದೀನಿ ನಾನು, ಆ ಥರ ಆಗ್ಬಿಡುತ್ತೆ. ಸೊ ದಯವಿಟ್ಟು ಆದಷ್ಟು ತೋರಿಸ್ಕೊಳ್ತಾ ಇರಿ. ಸೊ ಮೇನಾಗಿ ಸ್ವೀಟ್ ಜಾಸ್ತಿ ತಿನ್ನಬೇಡಿ ಲೇಡೀಸು. ಆಮೇಲೆ ಜಂಕ್ ಫುಡ್ಡು, ಹೊರಗಡೆ ಈಚೆ ಫುಡ್ಡು ಜಾಸ್ತಿ ತಿನ್ನಬೇಡಿ. ಅದು ಈಚೆ ತಿಂದ್ರೂ ಹೆಂಗೆ ಹೋಟೆಲಲ್ಲಿ ಹೋಗಿ ಊಟ ಮಾಡೋದಲ್ಲ. ಸೊ ಈಗ ಹೋದರೆ ಬೋಂಡ, ಬಜ್ಜಿ, ಕರ್ದಿರೋದು ಐಟಮ್ಸು, ಆಮೇಲೆ ಸ್ವೀಟ್ಸ್ಗಳು, ಜಿಲೇಬಿ, ಆಮೇಲೆ ಏನಾದರೂ ಮಿಲ್ಕ್ ಮಿಲ್ಕ್ ಅಂದರೆ ಡೈರಿ ಐಟಮ್, ಮೇನಾಗಿ ಡೈರಿ ಐಟಮ್ ಯಾರೂ ತಿನ್ನೋಕೆ ಹೋಗ್ಬೇಡಿ. ಡೈರಿ ಐಟಮ್ ಅಂತಂದರೆ ಇವಾಗ ಡೈರಿ ಐಟಮ್ ಹಾಲು ಮೊಸರು ಅಂತ ಬೇಕೇ ಬೇಕು, ಅದಿಲ್ಲದೆ ಇರೋಕ್ಕಾಗಲ್ಲ ಹಾಲು ಮೊಸರು ಇಲ್ದೇ. ಅದು ಬಿಟ್ಟರೆ ಏನು ಚೀಸು, ಪನ್ನೀರು, ಸೊ ಇದೆಲ್ಲ ಯಾವಾಗಾದರೂ ಒಂದು ಸರಿ ಓಕೆ, ಡೈಲಿ ಆಮೇಲೆ ಎರಡು ದಿನಕ್ಕೆ ಒಂದು ಸರಿ ತಿಂದರೆ ತುಂಬಾ ಅದು ಹೆಲ್ತ್ ಪ್ರಾಬ್ಲಮ್ ಆಗತ್ತೆ ಕೆಲವೊಬ್ಬರಿಗೆ, ಅದು ಆಗದೇ ಇರ್ಬೋದು. ಸೊ ಅದಕ್ಕೆ ಸ್ವಲ್ಪ ಆದಷ್ಟು ನಿಮ್ಮ ಹೆಲ್ತ್ ಮೇಲೆ ನಿಗಾವಹಿಸಿ. ನಾನಿವಾಗ Safar ಆಗೋ ಥರ ಯಾರೂ ಆಗಬೇಡಿ ದಯವಿಟ್ಟು, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ವೆಯ್ಟ್ ಜಾಸ್ತಿ ಆಗ್ತಾ ಇದ್ದೀನಿ ಅನಿಸಿದರೆ, ಆನಂತರ ಏನಾದರೂ ಪೀರಿಯಡಲ್ಲಿ ಅಂದರೆ ಡೇಟ್ ಏನಾದರೂ ಪೋಸ್ಟ್ಪೋನ್ ಆಗ್ತಾ ಇದೆ ಅಂತ ಅಂದರೆ ದಯವಿಟ್ಟು ಹೋಗಿ ಚೆಕಪ್ ಮಾಡಿಸ್ಕೊಳ್ಳಿ. ಈ ಥರ ಪ್ರಾಬ್ಲಮ್ ಇದ್ದರೆ ಆದಷ್ಟು ಬೇಗನೆ ನೀವು ನಿವಾರಣೆ ಆಗಲಿ ಅಂತ ನಾನು ಈ ಒಂದು ವಿಡಿಯೋನ ಮಾಡೋಕ್ಕೆ ಕಾರಣ ಅಷ್ಟೇ, ಓಕೆನಾ?
ನಿಮ್ಗೇನಾದರೂ ಈ ವಿಡಿಯೋದಲ್ಲಿ ಏನೋ ಸ್ವಲ್ಪ ಪರವಾಗಿಲ್ಲ, ಅನುಕೂಲ ಅಂದರೆ ಅಂದರೆ ನಾನು ಹೇಳಿದ್ರಲ್ಲಿ ನಿಮ್ಗೆ ಯೂಸ್ಫುಲ್ ಅನ್ನಿಸ್ತು ಅಂತಂದರೆ ಒಂದು ಲೈಕ್ ಮಾಡಿ, ತಪ್ಪದೆ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬೇರೆ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಇವತ್ತಂತೂ ಯಾವುದೇ ಥರ ವ್ಲಾಗ್ನ ಮಾಡೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಚಳಿ ಮಳೆ ಎಲ್ಲ ಜಾಸ್ತಿ ಸೈಕ್ಲೋನಿಂದ. ಸೊ ಅದರಿಂದ ನನಗೆ ಏನು ಮೂಡೇ ಇಲ್ಲ ಅಂತ ಹೇಳ್ಬೋದು. ಮನೆ ಒಳಗಿದ್ದೀವಿ, ಎಲ್ಲೂ ಈಚೆನೂ ಹೋಗಿಲ್ಲ. ನಾನು ಮನ್ವಿತಷ್ಟೇ ಇಲ್ಲಿ ಕುತ್ಕೊಂಡು ಹಾಂ ಕುತ್ಕೊಂಡು ಇಬ್ಬರು ಬರೀ ಟಿ ವಿ ನೋಡೋದು, ಮಲಗೋದು, ಆಮೇಲೆ ಅವನಿಗೆ ಬರ್ಸೋದು, ಓದಿಸೋದು ಇದೇ ಆಗಿಬಿಟ್ಟಿದೆ ಡೇ ಪೂರ್ತಿ. ಸೊ ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ. ಓಕೆ, ಮತ್ತೆ ಸಿಗ್ತೀನಿ ಬೇರೆ ವಿಡಿಯೋ ಜೊತೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.